Hi friends, ನಮಸ್ತೆ. ಇಲ್ಲಿ ನೋಡಿ, ಸೊ ಈ KAS ಮರುಪರೀಕ್ಷೆ ನಡೆಯುತ್ತಾ ಅಥವಾ ಇಲ್ವಾ, ಇದೇ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ನಡೆಯೋದಾದರೆ ಯಾವಾಗ ನಡೆಯುತ್ತೆ? ಡಿಸೆಂಬರ್ 29ಕ್ಕೆ ಎಕ್ಸಾಮ್ ನಡೆಯುತ್ತಾ ಕನ್ಫರ್ಮಾ, ಅಥವಾ ಡಿಸೆಂಬರ್ 29ಕ್ಕೆ ನಡೆಯಲ್ವಾ ಎಕ್ಸಾಮು? ನೆಕ್ಸ್ಟ್ ಡೇಟ್ ಯಾವಾಗ ಕೊಟ್ಟಿದ್ದಾರೆ, ಏನು ಎತ್ತ, ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಏನಿದು ಮೇಡಮ್, ಕೋರ್ಟ್ ಕೇಸನ್ನು ಇಟ್ಕೊಂಬಂದಿದ್ದಾರೆ ಅಂತ ಹೇಳ್ತಿದ್ದೀರಾ? ನೋಡಿ, ಕೋರ್ಟ್ ಕೇಸನ್ನು ಸ್ಫೂರ್ತಿ ಭೈರಪ್ಪನವರು ಹಾಕಿದ್ದಾರೆ, ಓಕೆನಾ? ಸೊ ಡೇಟ್ ಆಫ್ ಫೈಲಿಂಗ್ ಬಂದುಬಿಟ್ಟು 14/10/2024. ಇನ್ನು ಲಾಸ್ಟ್ ಡೇಟ್ ಆ್ಯಕ್ಷನ್ ಬಂದುಬಿಟ್ಟು 16/10/2024. ಏನಂತ ಕೇಸ್ ಹಾಕಿದ್ದಾರೆ ಇವರು ಅಂದರೆ, ನೋಡಿ ನೀವೇ ಪ್ರಶ್ನೆ KPSC ನಡೆಸ್ತಕ್ಕಂಥ KAS ಎಕ್ಸಾಮಲ್ಲಿ ಪ್ರಶ್ನೆ ಪತ್ರಿಕೆ ವಿಚಾರಕ್ಕಾಗಿ ಏನೆಲ್ಲ ಹೋರಾಟ ನಡೀತು, ಮರುಪರೀಕ್ಷೆಗೆ ಯಾವ ರೀತಿ ಹೋರಾಟ ನಡೆಸಿದ್ರು ನೀವೇ ನೋಡ್ತಾ ಹೋಗ್ಬೋದು. ಸೊ ಡಿಸೆಂಬರ್ 29ಕ್ಕೆ ಮರುಪರೀಕ್ಷೆ ಅಂತ ಹೇಳಿದ್ದಾರೆ, ನಿಗದಿನೂ ಕೂಡ ಆಗಿದೆ ಡೇಟು. ಇನ್ನು ಪರೀಕ್ಷೆ ನಡೆಯುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪರ್ಧಾರ್ಥಿಗಳಲ್ಲೆಲ್ಲ ಕೂಡ ಗೊಂದಲವನ್ನು ಉಂಟು ಮಾಡಿದೆ, ಪರೀಕ್ಷೆ ನಡೆಯುತ್ತಾ ಅಥವಾ ಇಲ್ವಾ, ಏನು ಎತ್ತ ಅಂತ. ಇಲ್ಲಿ ಇನ್ನು ಧಾರವಾಡದ ಹೈಕೋರ್ಟಲ್ಲಿ KAS ಮರುಪರೀಕ್ಷೆ ಸ್ಟೇ ಕೊಟ್ಟಿದೆ. ಧಾರವಾಡದ ಹೈಕೋರ್ಟು ಏನು ಮಾಡಿದೆ, KAS ಮರುಪರೀಕ್ಷೆನ ನಡಿಬೇಕಾ ಅಥವಾ ಬೇಡವಾ ಅನ್ನೋದು ಅವರು ಇನ್ನೂ ಕನ್ಫರ್ಮ್ ಮಾಡಿಲ್ಲ, ಬಟ್ ಸ್ಟೇ ಅಂತೂ ಕೊಟ್ಟಿದೆ, ನಿಲ್ಲಿಸಿದ್ದಾರೆ, ಏನೂ ಕೂಡ ಮುಂದುವರ್ಸಂಗಿಲ್ಲ ಅಂತ ಹೇಳಿ. ಸ್ಟೇ ಅಂದರೆ ಏನೂ ಕೂಡ ಮುಂದುವರ್ಸಂಗಿಲ್ಲ. ಇನ್ನು ಈ ಸ್ಫೂರ್ತಿ ಭೈರಪ್ಪನವರು, ಓಕೆ, ಇವ್ರ ಬಗ್ಗೆ ಹೇಳಿದರೆ ಸ್ಫೂರ್ತಿ ಭೈರಪ್ಪನವರು ನೋಡಿ ಕೋರ್ಟಲ್ಲಿ ಕೇಸನ್ನು ಫೈಲ್ ಮಾಡಿದ್ದಾರೆ. ಏನಂತ ಸ್ಟೇ ಮಾಡಿಸಿದ್ದಾರೆ ಇವರು, ಏನಂತ, ಮರುಪರೀಕ್ಷೆ ನಮಗೆ ಬೇಡ, ಈಗ ಆಗಿರ್ತಕ್ಕಂಥ ಎಕ್ಸಾಮ್ನೇ ರಿಸಲ್ಟ್ ಕೊಡಿ, ಮುಖ್ಯ ಪರೀಕ್ಷೆಯನ್ನು ನಡೆಸಿ, ನಾವು ಯಾವುದೇ ಕಾರಣಕ್ಕೂ ಮರುಪರೀಕ್ಷೆಯನ್ನು ಬರೆಯಲ್ಲ ಅಂತ ಹೇಳಿದ್ದಾರೆ, ಓಕೆನಾ? ಇನ್ನು KPSC ಅವರಿಗೆ ನೋಟಿಸು ಮತ್ತು KPSC ಮತ್ತು ಸರ್ಕಾರಕ್ಕೆ ಈ ನೋಟಿಸು ಹೋಗಿ ತಲುಪಿದ ತಕ್ಷಣ ಅವರು ಕೂಡ ಒಂದು ಲಾಯರ್ನ ಇಟ್ಟು ಏನು ಮಾಡಬೇಕು ಅಂದರೆ ಇವರು ರೆಸ್ಪಾನ್ಸ್ ಮಾಡಬೇಕು. ಓಕೆ, ಇದಕ್ಕೆಲ್ಲ ತುಂಬ ಟೈಮ್ ಬೇಕಾಗುತ್ತೆ. ಹಾಗಾಗಿ ಡಿಸೆಂಬರ್ 29ಕ್ಕೆ ಕೋರ್ಟಲ್ಲಿ ಏನಾದರೂ ಕೇಸು ಸ್ಟೇ ಆಗಿ ಹಂಗೆ ಇದ್ದರೆ ಎಕ್ಸಾಮ್ನ ನಡ್ಸೋಕ್ಕೆ ಬರಲ್ಲ. ಕೋರ್ಟಿನ ಕೇಸನ್ನು ನೋಡಿಕೊಂಡು ಎಕ್ಸಾಮ್ನ ನಡೆಸ್ತಾರೆ. ಹಾಗಾಗಿ ಸ್ಟೇ ಆಗಿರೋದಂದ್ರೂ 100ಗೆ 200% ನಿಜ. ಸ್ಟೇ ಆಗಿರೋದ್ರಿಂದ ಪರೀಕ್ಷೆಗೆ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಟೇ ವೆಕೇಟ್ ಆಗದೆ, ಓಕೆ, ಹಿಯರಿಂಗ್ ಮುಂದುವರೆದ್ರೆ ಎಕ್ಸಾಮ್ ಕೂಡ ನಡೆಯುತ್ತೆ. ಹಿಯರಿಂಗ್ ಏನಾದರೂ ಮುಂದುವರೆದು ಎಲ್ಲ ಕೇಸ್ ಕಂಪ್ಲೀಟ್ ಆದರೆ ಎಕ್ಸಾಮ್ ನಡೆಯುತ್ತೆ, ಓಕೆನಾ? ಕೇಸ್ ಕಂಪ್ಲೀಟ್ ಆಗಬೇಕು ಡಿಸೆಂಬರ್ ಒಳಗೆ, ಬಟ್ ಅಷ್ಟು ಬೇಗ ಆಗುತ್ತೋ ಇಲ್ವೋ ಅನ್ನೋದು ಸೊ ಡೌಟ್ ಇದೆ. ಇನ್ನು ಎಲ್ಲ ಓಕೆ, ನಮ್ಮ ಸರ್ಕಾರ ಒಳ ಮೀಸಲಾತಿ ಏನಿದ್ರು ಅದರಲ್ಲೇ ಬ್ಯುಸಿ ಆಗಿದೆ, ಓಕೆನಾ? ಇನ್ನು ಸ್ಟೇ ವೆಕೇಟ್ ಆಗದೇ ಇದ್ದರೆ ನೆಕ್ಸ್ಟ್ ಯಾವುದಾದ್ರೂ ಡೇಟ್ ಕೊಡ್ತಾರೆ. ಓಕೆ, ಮರುಪರೀಕ್ಷೆ ಇಲ್ಲ ನಾವು ನಡೆಸಲೇಬೇಕು ಅಂತ ಹೇಳಿ KPSC ಅವರು ಇಲ್ಲ ನಾವು ನಡೆಸಲೇಬೇಕಪ್ಪ, ಮರುಪರೀಕ್ಷೆ ನಡೆಸೇ ನಡೆಸ್ತೀವಿ ಅಂತ ಹೇಳೋದಾದರೆ ನಿಮಗೆ ನೆಕ್ಸ್ಟ್ ಡೇಟ್ ಕೊಡ್ತಾರೆ, ಓಕೆನಾ? ಯಾವ ಡೇಟು ಅಂದರೆ ನೆಕ್ಸ್ಟ್ ಡೇಟ್ ಕೊಡ್ತಾರೆ. ಇಲ್ಲಾಂದರೆ ಈ KAS ಈಗೇನು ನೋಟಿಫಿಕೇಷನ್ ಆಗಿದೆನೋ, ಸೊ ಆ ಕೋರ್ಟ್ ಏನು ಹೇಳುತ್ತೆ ನೋಡಿ, ಆ ನೋಟಿಫಿಕೇಷನ್ನೇ ವಾಪಸ್ ತಗೊಂಡು ಹೊಸ್ದಾಗಿ ಇನ್ನೊಂದು ನೋಟಿಫಿಕೇಷನ್ನ ಮತ್ತೆ ಇದು ಮಾಡ್ತಾರೆ. ಆ ರೀತಿಯೂ ಕೂಡ ಮಾಡೋ ಚಾನ್ಸಸ್ ಇದೆ. ಈ ಎರಡು ಚಾನ್ಸಸ್ ಕೂಡ ಇದ್ದಾವೆ. ಹಾಗಾಗಿ ಡಿಸೆಂಬರ್ 29ಕ್ಕೆ ಎಕ್ಸಾಮ್ ನಡೆಯೋದು ಡೌಟು, ಓಕೆನಾ? ಈ ಕೇಸ್ ನಂಬರ್ ಹಾಕಿದ್ದೀನಿ, ಆ ಕೇಸ್ ನಂಬರನ್ನು ನೀವು ಕೂಡ ಚೆಕ್ ಮಾಡ್ಕೋಬೋದು. ಓಕೆ, ಹೈಕೋರ್ಟ್ ವೆಬ್ಸೈಟ್ಗೆ ಹೋಗಿ ಈ ಕೇಸ್ ನಂಬರ್ ಹೊಡೆದ್ರೆ ಏನು ಎತ್ತ, ಓಕೆ, ಪಾರ್ಟಿ ಇನ್ಫಾರ್ಮೇಷನ್ನು ಪ್ರತಿಯೊಂದು ಕೂಡ ಬರುತ್ತೆ. ಓಕೆ, ಯಾವ ರೀತಿ ಜಡ್ಜ್ಮೆಂಟು ಏನಾಗಿದೆ, ಓಕೆ, ಜಡ್ಜ್ಮೆಂಟ್ ಇನ್ನೂ ಆಗಿಲ್ಲ, ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಸ್ಟೇ ಆಗಿರೋದ್ರಿಂದ ಎಕ್ಸಾಮ್ ನಡೆಯೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಓಕೆ, ಇದು KAS ಯಾರೆಲ್ಲ ಓದ್ತಿದ್ರೋ ಅವರು ಇನ್ನೂ ಕೂಡ ಸ್ಟಡಿ ಮಾಡ್ಬೋದು. ಓಕೆ, ನಿಮಗೆ ಇನ್ನೂ ಕೂಡ ಟೈಮ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವು ಸ್ಟಡಿ ಮಾಡ್ಬೋದು. ಇನ್ನು ಸರ್ಕಾರ ಅಂತ ಒಳ ಮೀಸಲಾತಿ ಏನಿದ್ರು ಅದರಲ್ಲಿ ಬ್ಯುಸಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಅದೇ ರೀತಿ ನಮ್ಮ ಇದರಲ್ಲಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸು ಕೂಡ ಅವೈಲೇಬಲ್ ಇರುತ್ತೆ. ಈವನ್ 10ತಿಂದ PUCಯಿಂದ IAS, KAS book, okay, group C book, okay, ಗೈಡ್ಗಳು ಪ್ರತಿಯೊಂದು ಕೂಡ ಬುಕ್ಸ್ ಅವೈಲಬಲ್ ಇರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಶಿಪ್ಪಿಂಗ್ ಚಾರ್ಜ್ ಯಾವ ಬುಕ್ಕಿಗೂ ಕೂಡ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ, ಓಕೆನಾ? ಸರ್ವೀಸು ಕೂಡ ಅಷ್ಟೇ, ತುಂಬ ಬೇಗ ನೀವು ಆರ್ಡರ್ ಮಾಡಿದ 2 ಡೇಸಲ್ಲೇ, ವಿತಿನ್ 2 ಡೇಸು, ಹತ್ರ ಊರಾದರೆ ವಿತಿನ್ 1 ಡೇಸಲ್ಲೇ ನಿಮಗೆ ಬುಕ್ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಂಗೆ ಹಾಗೆ ವಿಡಿಯೋ ನೋಡ್ತಿದ್ರು ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye, take care.